Hello friends, welcome back to my channel. ನೀವೇನೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಇರುವ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. neenadhena ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇಲ್ಲಿ ವಿಕ್ರಮ್ ಅವರು ಸೀರೆನ ಕೊಟ್ಟಿರ್ತಾರೆ ವೇದಾಗೆ. ಹಾಗಾಗಿ ಇಲ್ಲಿ ವೇದ ಅವರು ಆ ಸೀರೆನೇ ಹುಟ್ಕೋ ಹುಟ್ಕೋಬೇಕಂತ ಅಂದ್ಕೊಂಡು ಹುಟ್ಕೊಳ್ಳೋಕ್ಕೆ ಅಂತ ತುಂಬಾ ಕಷ್ಟಪಡ್ತಿರ್ಬೇಕಾದ್ರೆ ಇಲ್ಲಿ ವಿಕ್ರಮ್ ಅವರು ಅವರೇ ಸಹಾಯ ಮಾಡ್ತಾರೆ. ಹಾಗೆ ಸಹಾಯ ಮಾಡ್ತಾ ಇಲ್ಲಿ ಫೇ ಫೇತ್ ಅವರು ಸೌಂದರ್ಯ, ಅವ್ರ ಫೇಸ್ ಸೌಂದರ್ಯನ ನೋಡಿ ಇದ್ದರೆ ಈ ಥರ ಇರಬೇಕು ಅಂತ ಹೇಳಿ ಮಾಡಿ ಕಿಸ್ ಮಾಡ್ಬಿ ಮಾಡಬೇಕು ಅನ್ನಿಸ್ತಿದೆ ಅಂತ ಹೇಳಿ ವಿಕ್ರಮ್ ಅವ್ರು ಹೇಳ್ತಾರೆ ಹೇಳ್ಬಿಡ್ತಾರೆ. ಆಗ ವೇದಾಗಂತೂ ವಿಕ್ರಮ್ ಮಾತು ಕೇಳಿ ತುಂಬಾ ಶಾಕ್ ಆಗಿಬಿಡುತ್ತೆ. ಬೇತಾಳ, ನಿಂಗೆ ನಿಂಗೊಂದು ನೆನಪಿದ್ಯಾ, ನಾನು ಮುಂಚೆ ಒಂದು ಹುಡುಗಿನ ಪ್ರೀತಿಸ್ತಿದ್ದೆ ಅಂತ ಹೇಳಿದ್ದು ನಿಂಗೆ ನೆನಪಿದ್ಯಾ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ವೇದಂಗೆ ಕೇಳ್ತಾರೆ. ಆಗ ಅಲ್ಲಿ ಬೇತಾಳ, ಆ ಹುಡುಗಿ ಯಾರು ಅಂತ ತಿಳ್ಕೊಳ್ಳೋ ಕುತೂಹಲ ನಿನ್ಗಿಲ್ವಾ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಕೇಳಿದಾಗ, ಅದನ್ನು ಈಗ ಯಾಕೆ ಹೇಳ್ತಿದ್ಯಾ, ನನಗೆ ಮದುವೆ ಆಗಿ ತಾಳಿ ಎಲ್ಲ ಕಟ್ಟಾಯಿತು, ಈಗ ನೋಡಿದ್ರೆ ಪ್ರೀತಿಸಿರೋ ಹುಡುಗಿನ ನೆನಪು ಮಾಡ್ಕೋತಿದ್ಯಾ, ಬೇಕು ಅಂದರೆ ಅವಳ ಹತ್ರನೇ ಹೋಗು, ಬಲವಂತ ಏನಿಲ್ಲ ಅಂತ ಹೇಳಿ ಇಲ್ಲಿ ವೇದ ಅವ್ರು ಹೇಳ್ತಾರೆ. ಬೇತಾಳ, ಅವತ್ತು ಒಂದು ದಿನ ನಾನು ಪ್ರೀತಿಸಿರೋ ಹುಡುಗಿನ ದೇವಸ್ಥಾನದ ದೇವಸ್ಥಾನನ ತ ಕರ್ಕೊಂಡು ಬರ್ತೀನಿ, ನನ್ನ ಪ್ರೀತಿನ ಮಾಡ್ತಾಳೆ, ಹಾಗೆ ನನ್ನ ಪರಿಚಯ ಮಾಡ್ತೀನಿ ಅಂತ ಹೇಳಿ ನೆನಪಿದ್ಯಾ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವ್ರು ಹೇಳ್ತಾರೆ. ಹೌದು ನೆನಪಿದೆ, ಯಾಕೀಗ ಅದನ್ನು ಕೇಳಿ ಹೇಳ್ತಿದ್ಯಾ, ಏನಾದರೂ ನಿನ್ನ ರಿಸೆಪ್ಷನ್ ಏನಾದರೂ ಅವಳನ್ನು ಕರೆದಿದ್ಯಾ ಅಂತ ಇಲ್ಲಿ ವೇದ ಅವ್ರು ಕೇಳ್ತಾರೆ. ಅಯ್ಯೋ ಬೆತ್ತಳ, ಆ ಹುಡುಗಿ ಬೇರೆ ಯಾರೂ ಅಲ್ಲ, ಅದು ನೀನೇ ಅಂತ ಇಲ್ಲಿ ವಿಕ್ರಮ್ ಅವ್ರು ಹೇಳಿದಾಗ ಇಲ್ಲಿ ವೇದ ಅವ್ರಿಗೆ ವೇದ ಅವರನ್ನು ವೇದ ಅವ್ರಿಗೆ ತುಂಬಾ ಆಶ್ಚರ್ಯದಿಂದ ವಿಕ್ರಮ್ನ ನೋಡ್ತಿರ್ತಾರೆ. ಏನು, ನನ್ನನ್ನು ನೀನು ಪ್ರೀತಿಸ್ತಿದ್ಯಾ, ಹಾಗಾದರೆ ಪ್ರೀತಿನ ಹೇಳ್ಕೊಳ್ದೆ ಎಲ್ಲನೂ ನಾನು ಮುಚ್ಚಿಟ್ಟೆ ಅಂತ ಇಲ್ಲಿ ವೇದ ಹೇ ವೇದ ಕೇಳ್ತಾರೆ. ಇಲ್ಲಿ ವೇದ, ಇವತ್ತು ಅವತ್ತು ನನ್ನ ಪ್ರೀತಿನ ನಾನು ನಿನ್ನ ಹತ್ರ ಹೇಳ್ಕೊಳ್ಳೋ ಹೇಳ್ಕೊಳ್ಬೇಕು ಅಂತ ಬಂದಿದ್ದೆ, ಪ್ರೀತಿನ ರಿಯಲ್ ಮಾಡಿ ಮಾಡ್ತಿದ್ದೀನಿ ಅಂತ ನನ್ನ ಪ್ರೀತಿ ಮಾಡಿರೋ ಹುಡುಗಿ ನಿನ್ನ ಜೊತೆ ಎಲ್ಲ ಹೇಳ್ಕೊಂಡ್ರೆ ವಾವ್, ತುಂಬಾ ಚೆನ್ನಾಗಿ ಹೇಳ್ದೆ, ನಾನು ಇಂಪ್ರೆಸ್ ಆಗಿಬಿಡ್ತೀನಿ ಆಗಿಬಿಟ್ಟೆ ಅಂತ ಹೇಳ್ದಲ್ಲ, ಆಮೇಲೆ ನೋಡಿದ್ರೆ ಎಂಗೇಜ್ಮೆಂಟ್ ಆಗಿದೆ, ಇನ್ನೇನು ಇನ್ನೊಂದು ಮದುವೆ ಆಗುತ್ತೆ ಅಂತ ಹೇಳಿ ನನಗೆ ಆಫ್ ಇಟ್ಟಿದ್ದಲ್ಲ ನೀನು, ಆಗ ನನಗೆ ಎಷ್ಟು ಬೇಜಾರಾಗಿತ್ತು ಗೊತ್ತಾ ಬೆತ್ತಾಳ, ವಿಶ್ವನ ಮೇಲಿರೋ ಕೋಪಕ್ಕೆ ಇದರ ಅದರ ಜೊತೆ ನನ್ನ ಪ್ರೀತಿ ನಿನಗೆ ಗೊತ್ತಾಗಬೇಕು ಅಂತ ಹೇಳಿ ಅವನ ಜೊತೆ ಎಂಗೇಜ್ಮೆಂಟ್ ಆಯಿತು ನನ್ನ ಅಂತ ಹೇಳಿಬಿಟ್ಟು ನನಗೆ ಎಷ್ಟು ಕೋಪ ಬಂತು ಗೊತ್ತಾ ಬೇತಾಳ, ಆದರೆ ಬೇಜಾರು ಕೂಡ ಆಯಿತು. ಆಮೇಲೆ ಅಂದ್ಕೊಂಡ್ರೆ ನೀನು ಯಾವತ್ತೂ ನನಗೆ ಸಿಗಲ್ಲ ಅಂತ, ಆದರೆ ದೇವರು ನನ್ನನ್ನು ನಿನ್ನನ್ನು ಒಂದು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದ ಅನಿಸುತ್ತೆ, ಅದಕ್ಕೋಸ್ಕರ ಕೊನೆಗೂ ನನ್ನ ನಿನ್ನ ಮದುವೆ ಆಗೇ ಹೋಯ್ತು ಅಂತ ಹೇಳಿ ವಿಕ್ರಮ್ ಅವ್ರು ಹೇಳ್ತಾ ಇರ್ತಾರೆ. ಇನ್ನು ಒಂದು ಮಾತಂತೂ ಹೇಳ ಹೇಳಲ್ಲಿ ಹೇಳಲಿಲ್ಲ, ಅದು ನನಗೆ ಇಷ್ಟ ಹೇಳಿದೆ, ಇಷ್ಟು ಹೇಳಿದೆ, ನೀನು ಬೇಕು ಅಂತಲೇ ನನಗೆ ತಾಳಿ ಕಟ್ಟಿದೆ ಅಂತ ಹೇಳಲಿಲ್ಲ ಅಲ್ವಾ ಅಂತ ಇಲ್ಲಿ ವೇದ ಅವ್ರು ಹೇಳ್ತಾರೆ. ಹಾಗಲ್ಲ ಹಾಗಲ್ಲ ಬೇತಾಳ, ಹೇಳ್ತಿರ್ತೀನಿ, ದೇವರು ಎಲ್ಲನೂ ಮುಂಚೆನೇ ಇಶ್ ಇಷ್ಟ ಎಲ್ಲನೂ ಮಾಡಿ ನಿಶ್ಚಿತ ನಿಶ್ಚಯ ಮಾಡಿರ್ತಾನೆ. ಒಂದು ಹುಡುಗಿಗೆ ಒಂದು ಹುಡುಗನಂತ ಮುಂಚೆನೇ ದೇವರು ಬರ್ದಿರ್ತಾನೆ ಬೇತಾಳ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವ್ರು ಹೇಳ್ತಿದ್ದಂಗೆ ಹಾಗೆ ಇಲ್ಲಿ ವಿಕ್ರಮ್ ಹೇಳ್ತಾರೆ, ಅವತ್ತು ಬೇತಾಳ ನಾನು ನಿನಗೆ ಪ್ರಪೋಸ್ ಮಾಡಿ ನಿನ್ನೆ ನಿನಗೆ ಈ ಥರ ಕೈ ಹಿಡ್ಕೊಂಡು ಮುತ್ತು ಕೊಟ್ಟರೆ ನೆನಪಿದ್ಯಾ ಕೊಟ್ಟಿದ್ದು ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವ್ರು ಕೇಳ್ತಾ ಇರ್ತಾರೆ. ಆದರೂ ವಿಕ್ರಮ್ ನೀನು ಈ ಥರ ಮಾಡ್ತೀಯಾ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಆಗಲೇ ಹೇಳ್ಬೋದಾಗಿತ್ತಲ್ವ ನಿನ್ನ ಪ್ರೀತಿ ಅಂತ ವೇದ ಕೇಳಿದಾಗ, ಆದರೆ ಏನೇನೋ ಆಗೋಯ್ತು ಹೋಗಲಿ ಬಿಡು ಅಂತ ಹೇಳಿ ಹೋ ಬಿದ್ದು ಬಿದ್ಲು. ಈಗ ನಾನು ನಿನಗೆ ಪ್ರಪೋಸ್ ಮಾಡಿ ಮಾಡಿ ಕೊಡ್ತೀನಿ ಅಂತ ಹೇಳಿ ವೇದ ಕೈ ಹಿಡ್ಕೊಂಡು I love you Betala, ಈಗ ನಿನ್ನ ನೀನು ನನ್ನ ಹೆಂಡತಿ ಆಗಿದ್ಯಾ, ಆದರೂ ನೀನು ಈಗ ಈಗನೇ ಒಪ್ಕೋಬೇಕಾ ಬೇತಾಳ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ವೇದಾಗೆ ಪ್ರಪೋಸ್ ಮಾಡ್ತಾರೆ, ಮಾಡಿಬಿಡ್ತಾರೆ. ಸುಮ್ಮನೆ ಇರು ವಿಕ್ರಮ್, ಮನೆಯಲ್ಲೆಲ್ಲರೂ ಅಕಸ್ಮಾತ್ ಒಂದು ಬಂದು ನೋಡಿಬಿಟ್ರೆ ಏನು ಅಂದ್ಕೊಳ್ಳಲ್ಲ, ನಾನು ರಿಸೆಪ್ಷನ್ಗೆ ರೆಡಿ ಆಗ್ತಿದ್ದೀನಿ, ನೀನು ಯಾಕೆ ರೆಡಿ ಆಗಿಲ್ಲ, ಹೋಗಿ ಬೇಗ ರೆಡಿಯಾಗಿ ಬಾ ಅಂತ ಹೇಳಿ ಹೇಳಬೇಕಾದ್ರೆ ಇಲ್ಲಿ ವಿಕ್ರಮ್ ಅವರು ವೇದ ಕೈ ಹಿಡ್ಕೊಂಡು ಮುತ್ತು ಕೊಟ್ಬಿಡ್ತಾರೆ. ಈ ಆಗ ವೇದಾಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಆಗ ಇಲ್ಲಿಗೆ ನಾಳೆಯ ಸಂಚಿಕೆ ಅಂದರೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.